ನಾಳೆಯಿಂದ ಅಖಾಡಕ್ಕಿಳಿತಾ ಇದೆ S I T special investigation team, ವಿಶೇಷ ತನಿಖಾ ತಂಡ. ನಾಳೆ ಧರ್ಮಸ್ಥಳ ಗ್ರಾಮಕ್ಕೆ ಎಸ್ ಐ ಟಿ ತಂಡ ತೆರಳುತ್ತಾ ಇದೆ. ಅಲ್ಲಿ ಅಲ್ಲಿಗೆ ಹೋಗಿ ಯಾವ ಅನಾಮಧೇಯ ವ್ಯಕ್ತಿ ಬಂದು ಸಾಕಷ್ಟು ಆರೋಪಗಳನ್ನು ಮಾಡಿದ್ದಾನೋ, ಅವನೆಲ್ಲೆಲ್ಲಿ ಹಣ ಹೂತಿದ್ದೀನಿ ಅಂತ ಹೇಳ್ತಾ ಇದ್ದಾನೋ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆನೇ ಹಾರೆ, ಪಿಕಾಸಿ, ಗುದ್ದಲಿ, ಸೆನಕೆ ಎಲ್ಲ ತೊಗೊಂಡು ಹೋಗ್ಬಿಡ್ತಾರೆ ಅಂತಲ್ಲ. ನಾಳೆ ಮೊದಲ ದಿನ ಒಂದಷ್ಟು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ, ಮಾಹಿತಿ ಕಲೆ ಹಾಕಬೇಕಾಗತ್ತೆ, ಸ್ಟೇಷನ್ನಲ್ಲಿರ್ತಕ್ಕಂಥ ಮಾಹಿತಿಗಳನ್ನು ತಾಳೆ ಮಾಡಿ ನೋಡಬೇಕಾಗತ್ತೆ. ಒಂದು ವೇಳೆ ಇದ್ದರೆ ಸ್ಟೇಷನಲ್ಲಿ ಏನೂ ಇಲ್ಲ, ಈ ಮನುಷ್ಯ ಮಾತ್ರ ಹೇಳ್ತಾ ಇದ್ದಾನೆ ಅಂದರೂ ಕೂಡ ಅದನ್ನು ಅಲ್ಲಿಗೆಳೆಯೋಕ್ಕಾಗಲ್ಲ. I P S Pranav Mohanty ನೇತೃತ್ವದ ತನಿಖಾ ತಂಡ ಇದು. B N S two eleven sub clause A ಇದರ ಅಡಿಯಲ್ಲಿ ದಾಖಲಾದಂಥ ಕೇಸ್ನ ಬಗ್ಗೆ ತನಿಖೆ ನಡೆಯುತ್ತೆ. ಆ ವ್ಯಕ್ತಿಯ ವಿಚಾರಣೆ ಜೊತೆಗೆ ಸ್ಥಳ ಮಹಜರು ಕೂಡ ಎಸ್ ಐ ಟಿ ಮಾಡಲಿದೆ. ನಾಳೆನೇ ಸ್ಥಳ ಮಹಜರಾಗುತ್ತಾ, ಸ್ವಲ್ಪ ಟೈಮ್ ತಗೊಳುತ್ತಾ ಗೊತ್ತಿಲ್ಲ. ನಾಪತ್ತೆ ಆಗಿರತಕ್ಕಂಥ ಕೇಸ್ಗಳಾಗಲಿ, ಅಸಹಜ ಸಾವುಗಳಾಗಲಿ, ನಾಪತ್ತೆಯಾಗಿರೋ ಕೇಸ್ ರೇಪ್ ಕೂಡ ಆಗಿದೆ, ಆನಂತರದಲ್ಲಿ ಅದು ಅಸಹಜ ಸಾವು ಕೂಡ ಆಗಿದೆ, ಅಥವಾ ರೇಪ್ ಆಗಿ ಮರ್ಡರ್ ಕೂಡ ಆಗಿದೆ. ಭಿಕ್ಷುಕರು ಇದ್ದಾರೆ, ಕಾರ್ಮಿಕರು ಇದ್ದಾರೆ, ನಿರ್ಗತಿಕರು ಇದ್ದಾರೆ, ಪ್ರವಾಸಿಗರು ಇದ್ದಾರೆ, ಸ್ಥಳೀಯರು ಇದ್ದಾರೆ, ಇರಬಹುದು. ಈ ಎಲ್ಲ ಆಯಾಮಗಳಲ್ಲಿಯೂ ಕೂಡ ಎಸ್ ಐ ಟಿ ತಂಡ ಪತ್ತೆ ಕಾರ್ಯ ನಡೆಸಲಿದೆ.